ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ಅವಳಿ ನಗರಗಳಲ್ಲಿ ನಿರ್ಮಾಣಗೊಂಡ ಹೊಸ ಬಸ್ ನಿಲ್ದಾಣದ ಕಟ್ಟಡಗಳನ್ನು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿ ಮಾತನಾಡಿ, ಸಾರಿಗೆ ಇಲಾಖೆಯ ಅಭಿವೃದ್ಧಿಗಾಗಿ ಸಾಕಷ್ಟು ಈ ಹಿಂದೆ ಸಾರಿಗೆ ಸಚಿವನಾಗಿದ್ದಾಗ ಸಾಕಷ್ಟು ಪ್ರಯತ್ನ ಮಾಡಿದ್ದೇನೆ. ಈಗಲೂ ಕೂಡ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಅಭಿವೃದ್ಧಿಗಾಗಿ ಬದ್ಧನಾಗಿದ್ದೇನೆ ಮತ್ತು ಈ ಬಾರಿಯೂ 400 ಬಸ್ಗಳನ್ನು ಖರೀದಿಸಲಾಗುವುದು. ಅದೇ ರೀತಿಯಾಗಿ ಅಂದಾಜು 9,000ದಷ್ಟು ಸಿಬ್ಬಂದಿ ನೇಮಕ ಮಾಡಿಕೊಳ್ಳಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪುರ, ನಿಗಮದ ಅಧ್ಯಕ್ಷ ರಾಜು ಕಾಗೆ, ಶಾಸಕ ಸಿದ್ದು ಸವದಿ, ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ ಲಕ್ಷ್ಮಣ್ ದೇಸಾರಟ್ಟಿ, ಮುಖಂಡ ಸಿದ್ದು ಕೊನ್ನೂರ್, ಡಾಕ್ಟರ್ ಪದ್ಮಜಿತ್ ನಾಡಗೌಡ ಸೇರಿದಂತೆ ಅನೇಕ ನಾಯಕರು, ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ತಾಲೂಕು ಆಗ್ತಾ ಇದೆ.
ಅದಕ್ಕೆ 2 ಎಕರೆ ಜಮೀನು ಇದು ಕೊಟ್ಟಿದ್ದಾದರೆ ಅದಕ್ಕೆ ಡಿಪೋ ಮಾಡ್ಲಿಕ್ಕೆ ಸಾಧ್ಯ ಇತ್ತು.
ವರದಿ ಶರಣಬಸಪ್ಪ ಎಸ್ ಜಮಖಂಡಿ, ರಬಕವಿ.
2,000 ರಿಕ್ರೂಟ್ಮೆಂಟ್ ಆಗುತ್ತೆ. ಈಗ 1,000 ಆಗ್ತಾ ಇದೆ, ಇನ್ನೊಂದು 1,000ಕ್ಕೆ ಅನುಮತಿ ಕೊಟ್ಬಿಟ್ಟಿದ್ದೀವಿ. ಆ ಎರಡು ಆದರೆ ಆಮೇಲೆ ಏನಾಗುತ್ತೆ, ನಮಗೆ ಡ್ರೈವರ್ಸು ಕಂಡಕ್ಟರ್ಸು ನಮಗೆ ಶಾರ್ಟೇಜ್ ಇರೋದಿಲ್ಲ. ಆವಾಗ ಬಸ್ಸಸ್ ಓಡಿಸೋದಕ್ಕೆ ಅನುಕೂಲ ಆಗುತ್ತೆ. ರಿಕ್ರೂಟ್ಮೆಂಟ್ ಆಗ್ತಾ ಇದೆ, ಇದೇನು ಮಾಡ್ತೀವಿ ಅಂತಲ್ಲ, ರಿಕ್ರೂಟ್ಮೆಂಟ್ ಆಗಲಿ ನಡೀತಾ ಇದೆ. ಅವ್ರದ್ದು ಕಂಡಕ್ಟರ್ಸ್ ಕಮ್ ಡ್ರೈವರ್ಸ್ ಆದರೆ ಎಕ್ಸಾಮ್ ಮಾಡ್ತೀವಿ, ಬರೀ ಡ್ರೈವರ್ಸ್ ಆದರೆ ಡ್ರೈವಿಂಗ್ ಟೆಸ್ಟ್ ಮಾಡಿ ಅದನ್ನು ಅವನ್ನೆಲ್ಲ ಕೂಡ ತಗೊಳ್ತಾ ಇರ್ತೀವಿ. ಇಷ್ಟು ಹೇಳಿ ಈಗ ಶಾಸಕರು ಒಂದು ಇಲ್ಲಿ ಮುಂದಕ್ಕೆ ತಾಲೂಕಾಗುತ್ತೆ, ಇಲ್ಲಿ ಬಸ್ ಡಿಪೋ ಆಗಬೇಕು.